ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಮತುಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ರೆ ಜಲಪ್ರಳಯ ಇಡೀ ಭಾರತ ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲಸ್ಫೋಟ ಸ್ಫೋಟ ಅಂತ ಹೇಳಿದ್ದೆ ನಾವಲ್ಲಿ ಒಂದು ಆಗ ಲಕ್ಷಣ ಇದು ಎರಡು ಸೇರಿ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಅದು ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಭಗವಂತನ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡಾದೀತು ವಾಮಾವತಾರ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳಿದ ಎಲ್ಲ ಕತ್ ಕುಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಅಂಡ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಅವನು ವಾಮನಿಗೆ ದಾನ ಕೊಟ್ಟ ಅದು ಮುನಿಪುರ ಅಂತ ಅಂತಿಲ್ಲದ ಮಡಿಯ ಪುರವಲ್ಲ ಕೂಳ ಆದ ಮುನಿಪುರ ಅಂದ್ರೆ ಅಮೇರಿಕವಲ್ಲ ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದೇಶದಾಗ ಎಲ್ಲರೂ ಸೇರ್ಕೊಂಡ್ರಲ್ಲ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡ್ರಿ ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನ ಮೊನ್ನೆ ಹೇಳಿದ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದೆ ನಾನು ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕುರೋನಾ ಬಂತಿದ್ರು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಹೊಸ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಹಾಗೆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳತವೆ ಅಂತ ಹೇಳಿದ್ನ ಬೆರೆಯಂತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಎಂಬ ಹೇಳಿದ್ನಲ್ಲ ಅದಲ್ಲ ನಡೀತಾ ಇತ್ತು ಇನ್ನೂ ಇದೆ ಅದು ಹೇಳಿ ಅವರು ಸೋಮಣ್ಣವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಅವರು ಏನು ಅಧಿಕಾರದಲ್ಲೇ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಉಳ್ಕೊಂಡು ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರಾಗ ಗೆದ್ದೆ ಬಂದು ಮಂತ್ರಿ ಆದರೆ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂಥವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾಯಿದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಅನ್ನ ಅನ್ನೋದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದ್ರು ಹಂಗೆ ಅವ್ರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣಿ ಇವರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜ್ಯಕ್ಕೆ ಆಗೋ ಲಕ್ಷಣ ಇದೆ ನಾನು ಮದುವೆ ಹೇಳಿದ್ದಾನು ಯುದ್ಧಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯುಪ್ರಣಯ ಆಗ್ತದೆ ಭೂ ಪ್ರಣಯವಾಗ್ತದೆ ಎಲ್ಲ ಜನ ಸಾಯ್ತಾನೆ ಆಕಿರಣೆ ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ಹೇಳಿದ್ದೆ ನಾನು ಇನ್ನೂ ಒಂದು ಮೇಘ ಸ್ಫೋಟ ಆಗದಿದೆ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದತ್ತವಾಗಿ ಆಗ್ತದೆ ಸ್ಫೋಟ ಅದನ್ನು ಹೇಳಿದ್ದ ನೋಡಿಲ್ಲ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆ